ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಸಿಎಂ dk shivakumar ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರದೆ ಹೋದರೆ ಅವರೇನು ಹೇಳಿದ್ರು, ರೆಡಿ ಮಾಡಿಕೊಳ್ತೇವೆ ಎಂದಿದ್ದಾರೆ ಅಲ್ವಾ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳ್ತಿದ್ದೇನೆ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವರು ಗೆಲ್ಲೋದೂ ಇಲ್ಲ ಅಂತ.
ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ.
Sir, D K Shivakumar ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
sir, D K Shivakumar ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುದಿಲ್ಲ, ಅವ್ರು ಗೆಲ್ಲು.
ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಸಿಎಂ dk shivakumar ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರದೆ ಹೋದರೆ ಅವರೇನು ಹೇಳಿದ್ರು, ರೆಡಿ ಮಾಡಿಕೊಳ್ತೇವೆ ಎಂದಿದ್ದಾರೆ ಅಲ್ವಾ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳ್ತಿದ್ದೇನೆ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವರು ಗೆಲ್ಲೋದೂ ಇಲ್ಲ ಅಂತ.
ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ.
sir, sir D K Shivakumar ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ.
sir, D K Shivakumar ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ.
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುದಿಲ್ಲ, ಅವ್ರು ಗೆಲ್ಲು.
ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಸಿಎಂ dk shivakumar ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರದೆ ಹೋದರೆ ಅವರೇನು ಹೇಳಿದ್ರು, ರೆಡಿ ಮಾಡಿಕೊಳ್ತೇವೆ ಎಂದಿದ್ದಾರೆ ಅಲ್ವಾ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳ್ತಿದ್ದೇನೆ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವರು ಗೆಲ್ಲೋದೂ ಇಲ್ಲ ಅಂತ.
kumaraswamy ಅವರು ಆರೋಪ ಮಾಡಿದ್ದಾರೆ.
Sir, D K Shivakumar ಅವರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
sir, D K Shivakumar ಅವರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲು.
ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಸಿಎಂ dk shivakumar ಟಾಂಗ್ ಕೊಟ್ಟಿದ್ದಾರೆ. ‘ದರಿದ್ರ ಬರದೆ ಹೋದರೆ ಅವರೇನು ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಎಂದಿದ್ದಾರೆ ಅಲ್ವಾ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳ್ತಿದ್ದೇನೆ’ ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವರು ಗೆಲ್ಲೋದೂ ಇಲ್ಲ ಅಂತ.
kumaraswamy ಅವರು ಆರೋಪ ಮಾಡಿದ್ದಾರೆ.
sir, D K Shivakumar ಅವರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
sir, D K Shivakumar ಅವರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲು.
ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಸಿಎಂ dk shivakumar ಟಾಂಗ್ ಕೊಟ್ಟಿದ್ದಾರೆ. ‘ದರಿದ್ರ ಬರದೆ ಹೋದರೆ ಅವರೇನು ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಎಂದಿದ್ದಾರೆ ಅಲ್ವಾ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳ್ತಿದ್ದೇನೆ’ ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವರು ಗೆಲ್ಲೋದೂ ಇಲ್ಲ ಅಂತ.
kumaraswamy ಅವರು ಆರೋಪ ಮಾಡಿದ್ದಾರೆ.
sir, D K Shivakumar ಅವರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
sir, D K Shivakumar ಅವರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋ.
ಅಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೇ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುದಿಲ್ಲ, ಅವ್ರು ಗೆಲು.
ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಸಿಎಂ dk shivakumar ಟಾಂಗ್ ಕೊಟ್ಟಿದ್ದಾರೆ. ‘ದರಿದ್ರ ಬರದೆ ಹೋದರೆ ಅವರೇನು ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಎಂದಿದ್ದಾರೆ ಅಲ್ವಾ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳ್ತಿದ್ದೇನೆ’ ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವರು ಗೆಲ್ಲೋದೂ ಇಲ್ಲ ಅಂದಿದ್ದಾರೆ.
kumaraswamy ಅವರು ಆರೋಪ ಮಾಡಿದ್ದಾರೆ.
ಸರ್, dk shivakumar ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೇ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
ಸರ್, dk shivakumar ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೇ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ.
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುದಿಲ್ಲ, ಅವ್ರು ಗೆಲು.
ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಸಿಎಂ dk shivakumar ಟಾಂಗ್ ಕೊಟ್ಟಿದ್ದಾರೆ. ‘ದರಿದ್ರ ಬರದೆ ಹೋದರೆ ಅವರೇನು ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಎಂದಿದ್ದಾರೆ ಅಲ್ವಾ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳ್ತಿದ್ದೇನೆ’ ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಡಿಕೆಶಿ ತಿರುಗೇಟು.